ಮರಳಿನ ವಿಚಾರದಲ್ಲಿ ಕೂಡ ಮಾತಾಡಿದರು. ಕಲ್ಲು ಸಿಗ್ತಾ ಇಲ್ಲ, ಮರಳು ಸಿಗ್ತಾ ಇಲ್ಲ. ಸ್ವಾಮಿ, ನಿಮ್ಮದು ಕೂಡ ರಾಜ್ಯ ಸರ್ಕಾರ, ರಾಜ್ಯದಲ್ಲಿ ನಿಮ್ಮದು ಆಡಳಿತ ಇತ್ತು ಐದು ವರ್ಷ, ನೀವು ಕೂಡ ಶಾಸಕರಾಗಿದ್ರಿ. ಯಾಕೆ ಅಕ್ರಮ ಮರಳುಗಾರಿಕೆ ಮತ್ತು ಅಕ್ರಮ ಕೆಂಪು ಕಲ್ಲು ಗಣಿಗಾರಿಕೆಯನ್ನು ನೀವು ನಿಲ್ಲಿಸಲಿಲ್ಲ? ಯಾಕೆ ಆ ಸಂದರ್ಭದಲ್ಲಿ ನೀವು ಕಾನೂನು ನಿಯಮಾವಳಿಗಳನ್ನು ತಂದಿಲ್ಲ? ಇದರಿಂದ ತೊಂದರೆ ಆಗಿರುವಂಥದ್ದು ಜನರಿಗೆ. ಇವತ್ತು ನೀವು ಮಾಡಿದ ತಪ್ಪು, ಅದರಿಂದ ಜನರಿಗೆ ತೊಂದರೆ ಆಗಿದೆ. ಅದಕ್ಕಿಂತ ಹಿಂದೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮರಳು ಆ್ಯಪನ್ನು ತಂದು, sand ಬಜಾರ್ ಆ್ಯಪನ್ನು ತಂದು ಸರಿಯಾದ ರೀತಿಯಲ್ಲಿ ಸರಿಯಾದ ಬೆಲೆಗೆ ಗೊಂದಲ ಇಲ್ಲದಂಥ ರೀತಿಯಲ್ಲಿ ಜನರಿಗೆ ತಲುಪಿಸಿದ್ದ ಕೀರ್ತಿ ಅದು congress ಸರ್ಕಾರದ್ದು. ಅದರಲ್ಲೂ ಕೂಡ ಈಗ ಸ್ಪೀಕರ್ ಆಗಿರುವಂಥ ಯು ಟಿ ಖಾದರ್ ಸಾಹೇಬರು ಮಾಡಿದಂಥ ಒಂದು ಮಹತ್ವದ ಹೆಜ್ಜೆ ಅದು. ಯಾಕೆ ನೀವು ನಿಯಮಾವಳಿಗಳನ್ನು ನೀವು ತಂದಿಲ್ಲ? ಯಾಕೆ ಅಧಿಕ ಭ್ರಷ್ಟಾಚಾರ ಯಾಕೆ ತಾಂಡವಾಡ್ತದೆ? ಅಕ್ರಮ ಗಣಿಗಾರಿಕೆಗೆ ನೀವು ಅದಕ್ಕೆ ಕುಮ್ಮಕ್ಕನ್ನು ಕೊಟ್ಟರೆ ಖಂಡಿತವಾಗಿ ಕೂಡ ಭ್ರಷ್ಟಾಚಾರ ಆಗ್ತದೆ. ಭ್ರಷ್ಟಾಚಾರ ಆಗದೆ ಅಕ್ರಮ ಗಣಿಗಾರಿಕೆ ಮುಂದೆ ಹೋಗಲಿಕ್ಕೆ ಯಾವುದೇ ರೀತಿಯ ಸಾಧ್ಯತೆ ಇಲ್ಲ. ಅದು ಜೊತೆ ಜೊತೆಯಾಗಿ ಹೋಗುವಂಥದ್ದು. ಅದಕ್ಕೆ ಕಡಿವಾಣ ಹಾಕಲಿಕ್ಕೆ ಏನು ಇಲ್ಲಿಯ ಉಸ್ತುವಾರಿ ಸಚಿವರಾಗಿರುವಂಥ ಗುಂಡೂರಾವ್ ಸಾಹೇಬರು ಇರ್ಬೋದು ಮತ್ತು ಯು ಟಿ ಖಾದರ್ ಸಾಹೇಬರು, ಇವರು ಎಲ್ಲ ಸೇರಿ ಸಭೆ ನಡೆಸಿ ಕ್ಯಾಬಿನೆಟ್ನಲ್ಲಿ ಇಟ್ಟು ಈಗ ನಿಯಮಾವಳಿಯನ್ನು ಇವತ್ತು ಪಾಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಭ್ರಷ್ಟಾಚಾರ ರಹಿತವಾಗಿ ಯಾವುದೇ ಅಕ್ರಮ ಗಣಿಗಾರಿಕೆ, ಮರಳುಗಾರಿಕೆ ಯಾವುದಕ್ಕೂ ಆಸ್ಪದ ಇಲ್ಲದಂಥ ರೀತಿಯಲ್ಲಿ ಜನರಿಗೆ ಸಲೀಸಾಗಿ ಕಲ್ಲು ಮತ್ತು ಮರಳು ಸಿಗುವಂಥ ನಿಟ್ಟಿನಲ್ಲಿ ಒಂದು ಕೆಲಸ ಕಾರ್ಯ ಆಗ್ತದೆ ಎನ್ನುವಂಥದ್ದನ್ನು ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ದಯವಿಟ್ಟು ನೀವು ಜನರನ್ನು ಗೊಂದಲಕ್ಕೆ ನೀವು ತಳ್ಳಬೇಡಿ. ನೀವು ಅಕ್ರಮ ಗಣಿಗಾರಿಕೆ ಮಾಡುವವರ ಪರವಾಗಿ ಈ ರೀತಿ ಮಾತಾಡ್ತಾ ಇದ್ದೀರಾ ಅಲ್ಲ ಜನರ ಪರವಾಗಿ ಮಾತಾಡ್ತಾ ಇದ್ದೀರಾ, ನಿಮ್ಮ ಧ್ವನಿ ಎತ್ತಾ ಇದ್ದೀರಾ ಎನ್ನುವಂಥದ್ದು ಇವತ್ತು ನಮಗೆ ಕೂಡ ಸಂಶಯ ಕಾಡ್ತಾ ಇದೆ. ನೀವೊಂದು ಜನಪ್ರತಿನಿಧಿ, ನಿಮಗೆ ಕೂಡ ಗೊತ್ತಿದೆ ಯಾವ ರೀತಿಯಲ್ಲಿ ನಿಯಮಾವಳಿಗಳನ್ನು ತರಬೇಕು ಅಂತ. ಆದರೆ ಇವತ್ತು ನಮ್ಮ ವೇದವ್ಯಾಸ್ ಕಾಮತ್ ಅವರು ವಿನಾಕಾರಣಕ್ಕಾಗಿ ಇಲ್ಲಿ ಗೊಂದಲ ಸೃಷ್ಟಿಸುವಂಥ ನಿಟ್ಟಿನಲ್ಲಿ ಮರಳುಗಾರಿಕೆಯಲ್ಲೂ ಕೂಡ ಅದೇ ರೀತಿಯಲ್ಲಿ ಅವರು ಇವತ್ತು ಹೇಳಿಕೆಗಳನ್ನು ಕೊಡುವಂಥದ್ದು ಅದು ಉತ್ತಮ ಬೆಳವಣಿಗೆ ಅಲ್ಲ ಅಂತ ಹೇಳುವಂಥದ್ದನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಯು ಟಿ ಖಾದರ್ ಸಾಹೇಬರ ವಿಚಾರದಲ್ಲಿ ಅವರು ಮಾತಾಡಲಿಕ್ಕೆ ಅವರಿಗೆ ಎಲ್ಲಿಂದ ಬಂತು ಅಧಿಕಾರ? ಅವರು ಸ್ಪೀಕರ್, ಅವರು ಏನೂ ಮಾತಾಡಂಗಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಮಾತಾಡಿದರು. ವೇದವ್ಯಾಸ್ ಕಾಮತ್ರವರೇ, ನೀವು ಶಾಸಕರಾಗುವುದಕ್ಕಿಂತ ಹಿಂದೆಯೇ ಅವರು ಶಾಸಕರಾಗಿದ್ದಾರೆ. ಅವರ ಪ್ರಬುದ್ಧತೆ ನಿಮಗೆ ಬಂದಿಲ್ಲ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಜನರಿಗೆ dakshinakannada ಜಿಲ್ಲೆಯಲ್ಲಿ ಜನರ ಸ್ಪಂ ಕಷ್ಟಗಳಿಗೆ ಸ್ಪಂದನೆ ಕೊಡುವಂಥದ್ದು, ಅವರ ಆಶೋತ್ತರಗಳಿಗೆ ಸ್ಪಂದನೆ ಕೊಡುವಂಥದ್ದು ಒಬ್ಬ ಜನಪ್ರತಿನಿಧಿಯ ಆದ್ಯ ಕರ್ತವ್ಯ ಅಂತ ನೀವು ಮರೆತಿದ್ದೀರಿ. ಯು ಟಿ ಖಾದರ್ ಅವರು ಅದನ್ನು ಮರೆತಿಲ್ಲ.
ಅವರು ಜನರಿಂದಲೇ ಆರಿಸಲ್ಪಟ್ಟಿದ್ದಾರೆ. ನಿಮ್ಮ ಥರ ವಿಧಾನಸಭಾ ಸ್ಪೀಕರು ಅವರು ವಿಧಾನಸಭೆಯಲ್ಲಿ ಎಲ್ರಿಗೂ ಸಮಾನ ಅವಕಾಶವನ್ನು ಕೊಟ್ಟು ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ರಿಗೂ ಕೂಡ ಮಾತಾಡುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಿಮಗೂ ಕೂಡ ಬಹಳಷ್ಟು ಕೊಟ್ಟಿದ್ದಾರೆ, ನೀವು ಅದನ್ನು ಮರಿಬೇಡಿ. ಸ್ಪೀಕರ್ ಅವರು ವಿಧಾನಸಭೆಯಲ್ಲಿ dakshinakannada ಜಿಲ್ಲೆಗೆ ಬರುವಾಗ ಅವರು dakshinakannada ಜಿಲ್ಲೆಯ ಮಣ್ಣಿನ ಮಗ, ಅವರು ಇಲ್ಲಿಯ ಒಬ್ಬ ತುಳುವ ಮತ್ತು ಇಲ್ಲಿಯ ಜನಪ್ರತಿನಿಧಿ, ಜನರ ಕಷ್ಟಗಳಿಗೆ ಸ್ಪಂದನೆ ಕೊಟ್ಟಿದ್ದಾರೆ, ಈಗಲೂ ಕೊಡ್ತಾ ಇದ್ದಾರೆ, ಮುಂದಕ್ಕೂ ಕೂಡ ಕೊಡ್ತಾರೆ. ಆ ಪ್ರಬುದ್ಧತೆಯನ್ನು ನೀವು ಮುಂದಕ್ಕೆ ತೋರಿಸಿ ಅಂತ ಈ ಮೂಲಕ ನಾನು ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಿನ್ನೆ ಆಯೋಗದಲ್ಲಿ ಭಾಗವಹಿಸಿದ್ದಾರೆ, ಅವರು ಹೇಗೆ ಭಾಗವಹಿಸಿದ್ದಾರೆ ಎನ್ನುವಂಥ ಕ ಪ್ರಶ್ನೆಯನ್ನು ಕೂಡ ಅವರು ಹಾಕಿದರು. ಹಿಂದುಳಿದ ವರ್ಗಗಳ ಆಯೋಗ ರಾಜಕೀಯವಾಗಿರುವಂಥ ಒಂದು ಸಮಿತಿ ಅಲ್ಲ, congress ಪಕ್ಷದ ಹಿಂದುಳಿದ ವರ್ಗದ ಸಮಿತಿ ಅಲ್ಲ ಅದು. ಅದು ಆಯೋಗ, ಕಮಿಷನ್, ಬ್ಯಾಕ್ವರ್ಡ್ ಕಮಿಷನ್, ಅದ ಅದು ಕ್ವಾಸಿ ಜುಡಿಷಿಯಲ್ ಒಂದು ಅಥಾರಿಟಿ. ಅದು ನಿಮಗೆ ಕೊರತೆ ಇದೆ ಮಾಹಿತಿ ಇದ್ದು ಅದರ ಬಗ್ಗೆ, ಅದಕ್ಕೆ ನೀವು ಈ ರೀತಿಯಲ್ಲಿ ನೀವು ಸ್ಪೀಕರ್ ಅವರು ಹೇಗೆ ಭಾಗವಹಿಸಿದ್ದಾರೆ ಅಂತ ಅವರಿಗೆ ಪ್ರಬುದ್ಧತೆ ಇದೆ. ಅದು ಆಯೋಗ ಅಂತ ಹೇಳುವಂಥ ಒಂದು ಪೂರ್ಣ ಮಾಹಿತಿ ಸ್ಪೀಕರ್ ಅವರಿಗಿದೆ, ನಿಮಗಿಲ್ಲ. ನಿಮ್ಮ ನೀವು ಎಲ್ಲದರಲ್ಲೂ ಕೂಡ ನೀವು ರಾಜಕೀಯ ಮಾಡುವವರು. ಈ ಎರಡು ವರ್ಷದ ಅವಧಿಯ ಎರಡೂ ನಿಮ್ಮ ಅವಧಿಯಲ್ಲಿ ನೀವು ಇಲ್ಲಿ ರಾಜಕೀಯ ಮಾಡಿದ್ದು ಬಿಟ್ಟು ನೀವು ಇಲ್ಲಿ ಎಲ್ಲೂ ಕೂಡ ನೀವು ಅಭಿವೃದ್ಧಿಯನ್ನು ನೀವು ಮಾಡಲಿಲ್ಲ. ಮೊನ್ನೆ ಕೂಡ ನೀವು ಹೇಳಿಕೆಯನ್ನು ಕೊಟ್ಟಿದ್ದೀರಿ, ಅಭಿವೃದ್ಧಿ ಮಾಡಲಿಕ್ಕೆ ಹಣ ಬರ್ತಾ ಇಲ್ಲ ಅಂತ. ಸಿದ್ದರಾಮಯ್ಯ ಸರ್ಕಾರ ಕಳೆದ ಬಜೆಟಿನಲ್ಲಿ ಇನ್ನೂರು ಕೋಟಿ ರೂಪಾಯಿ mangalore ಮಹಾನಗರ ಪಾಲಿಕೆಗೆ ಕೊಟ್ಟಿದೆ. ಈಗಾಗಲೇ ಅದು ಟೆಂಡರ್ ಪ್ರಕ್ರಿಯೆ ಕೂಡ ಮುಗ್ದಿದೆ. ಇನ್ನೂರು ಕೋಟಿಯ ಕೆಲಸ ಕಾರ್ಯ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಇದು ನಿಮಗೂ ಕೂಡ ಗೊತ್ತಿರುವಂಥ ವಿಚಾರ, ನೀವು ಕೂಡ ಅದರಲ್ಲಿ ಪಾಲು ತಗೊಂಡಿದ್ದೀರಿ. ಯಾಕೆ ಸುಳ್ಳು ಹೇಳ್ತಾ ಇದ್ದೀರಿ? ಹಣ ಬರ್ತಾ ಇಲ್ಲ, ಅಭಿವೃದ್ಧಿಗೆ ಏನು ಹಣ ಬರ್ತಾ ಇಲ್ಲ, ಸರ್ಕಾರದಲ್ಲಿ ಹಣ ಇಲ್ಲ, ಏನು ಕರ್ನಾಟಕ ರಾಜ್ಯದ ಹೆಸರನ್ನು ಹಾಳು ಮಾಡಲಿಕ್ಕೆ ನೀವು ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀರಾ? ಅಥವಾ ಕರ್ನಾಟಕ ರಾಜ್ಯದ ಬಗ್ಗೆ ಉತ್ತಮ ಒಂದು ಏನು ಅವರಿಗೆ ರೆಸ್ಪಾನ್ಸ್ ಉಳಿದ ಕಡೆ ಕೂಡ ಬರಬೇಕು ಎನ್ನುವಂಥ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ? ಯಾವತ್ತೂ ಕೂಡ ನಮ್ಮ ರಾಜ್ಯ ನಮಗೆ ಸೇರಿದ್ದು, ನಿಮಗೂ ಕೂಡ ಅಭಿಮಾನ ಬೇಕು. ನಮ್ಮ ರಾಜ್ಯ ಸರ್ಕಾರ ಯಾವುದು ಇರ್ಬೋದು, ನಾಳೆ ಬಿ ಜೆ ಪಿ ಇರ್ಬೋದು ಅಥವಾ congress ಇರ್ಬೋದು, ಉಳಿದವರಿಗೆ ತಪ್ಪು ಮಾಹಿತಿ ಕೊಡುವುದರ ಮೂಲಕ ರಾಜ್ಯ ರಾಜ್ಯದ ಹೆಸರನ್ನು ಹಾಳು ಮಾಡುವಂಥ ನಿಟ್ಟಿನಲ್ಲಿ ನೀವು ಕೆಲಸಕ್ಕೆ ಕೈ ಹಾಕಬಾರ್ದು ಎನ್ನುವಂಥ ಕಿವಿ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ನಮ್ಮ mangalore ದಸರಾಕ್ಕೆ ಫ್ಲೆಕ್ಸ್ ಹಾಕ್ತಾ ಇದ್ದಾರೆ, ಎಲ್ಲ ಕಡೆ ತೆರವು ಮಾಡ್ತಾ ಇದ್ದಾರೆ. ಒಂದು ಒಂದು ವಾರ ಫ್ಲೆಕ್ಸ್ ಇರ್ತದೆ, ಅದು ನಮ್ಮದು ಏನೋ ಭಾವನೆ ಅದು. ಯಾಕೆ ಅವರು ಮಾತಾಡ್ತಾ ಇಲ್ಲ?
ಸಾರ್ವಜನಿಕ ವಲಯದಲ್ಲಿ ಇದನ್ನು ಕೂಡ ನಿಮ್ಮ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ. ನಿಮ್ಮ ಕುಮ್ಮಕ್ಕಿನಿಂದ ರಾಜಕೀಯಕ್ಕೋಸ್ಕರ ನೀವೇ ತೆಗೆಸ್ತಾ ಇದ್ದೀರಿ ಎನ್ನುವಂಥ ನಿಟ್ಟಿನಲ್ಲಿ ಸಾರ್ವಜನಿಕ ವಲಯದಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಇಲ್ಲದಿದ್ದರೆ ನೀವು ಧ್ವನಿ ಎತ್ತಬೇಕಾಗಿತ್ತು, ಫ್ಲೆಕ್ಸ್ ತೆಗಿಬಾರ್ದು, ಅದು ಒಂದು ವಾರದ ಮಟ್ಟಿಗೆ ಇರಲಿ ಎನ್ನುವಂಥ ನಿಟ್ಟಿನಲ್ಲಿ ನೀವು ಅಧಿಕಾರಿಗಳೊಂದಿಗೆ ನಿಮಗೆ ಮಾತುಕತೆ ನಡೆಸಬಹುದಾಗಿತ್ತು, ಹೇಳಿಕೆಗಳನ್ನು ಕೊಡಬಹುದಾಗಿತ್ತು. ಯಾಕೆ ಮೌನ ವಹಿಸಿದ್ದೀರಿ? ಇಂಥ ಕ್ಷುಲ್ಲಕ ಕಾರಣಕ್ಕೆ ರಾಜಕೀಯ ನೀವು ಮಾಡಬೇಡಿ, ಜನ ನಿಮ್ಮನ್ನು ನಂಬುವಂಥದ್ದಿಲ್ಲ. ಬಿ ಜೆ ಪಿ ಪಕ್ಷದವರು ಇವತ್ತು ಜಾತಿ, ಧರ್ಮ, ಪಾಕಿಸ್ತಾನ ಅಥವಾ ಬೇರೆ ಬೇರೆ ಗೋಮಾಂಸ ಈ ವಿಚಾರದಲ್ಲೇ ರಾಜಕೀಯ ಮಾಡಿಕೊಂಡು ನೀವು ಬರ್ತಾ ಇದ್ದೀರಿ. ಅಭಿವೃದ್ಧಿಯ ಬಗ್ಗೆ, ಜನರ ಕಾಳಜಿ ಬಗ್ಗೆ, ಜನರ ಅಭಿವೃದ್ಧಿ ಬಗ್ಗೆ ನೀವು ಎಲ್ಲೂ ಕೂಡ ಧ್ವನಿ ಎತ್ತುವಂಥದ್ದು ನಾವೆಲ್ಲೂ ಕಂಡಿದ್ದಿಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸ್ವಲ್ಪ ಉತ್ತಮ ರೀತಿಯಲ್ಲಿ ಒಬ್ಬ ಪ್ರಜ್ಞಾವಂತ ಒಬ್ಬ ಜನಪ್ರತಿನಿಧಿಯಾಗಿ ನೀವು ಬಿಹೇವ್ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಿಮಗೆ ನಾನು ಕಿವಿ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. Any questions?
ನಾವು ಫ್ಲೆಕ್ಸಿನ ಬಗ್ಗೆ ಉಲ್ಲೇಖ ಮಾಡಿದ್ವಿ ಒಂದು ವಾರ ಇರಲಿ.
ಜನರು ಕಾನೂನು ಒಂದು ಕಡೆ ಇರ್ತದೆ, ನಮ್ಮ ನಗರದ ಏನು ಬ್ಯೂಟಿ ಏನಿದೆ ಅದಕ್ಕೆ ತೊಂದರೆ ಆಗದಂಥ ರೀತಿಯಲ್ಲಿ, ಫುಟ್ಪಾತ್ಗಳಲ್ಲಿ ಎಲ್ಲೂ ಕೂಡ ತೊಂದರೆ ಆಗದಂಥ ರೀತಿಯಲ್ಲಿ, ಪಾದಚಾರಿಗಳಿಗೆ ವಾಹನಗಳಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ಎಲ್ಲಾದರೂ ಒಂದು ವಾರಕ್ಕೆ ಹಾಕುವುದರಲ್ಲಿ ಏನು ಅದರಲ್ಲಿ ಏನು ತಪ್ಪು ಅಂತ ನಾವು ಹೇಳೋದಿಲ್ಲ.
ಈಗ
ಕಾನೂನು ಒಂದು ಕಡೆ ಇರ್ತದೆ, ಜನರ ಭಾವನೆ ನಂಬಿಕೆ ಅದು ಕೂಡ ಒಂದು ಇರ್ತದೆ. ಇದೊಂದು ಉತ್ಸವ, ಆ ಉತ್ಸವವನ್ನು ನಾವು ಖುಷಿ ಖುಷಿಯಿಂದ ನಾವೆಲ್ಲರೂ ಕೂಡ ಇದು ಯಾವುದೇ ಒಂದು
ಅದು ಅದು ಎರಡು ಒಟ್ಟಿಗೆ ಅದು ಅದು
ಕಾನೂನಿನಲ್ಲಿ ಭಾವನೆಗೆ
ಜಾತಿ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಂತ ನಾನು ಹೇಳುವಂಥದ್ದು.
ಎರಡು ಒಟ್ಟಿಗೆ ಹೇಗೆ ಆಗ್ಲಿಕ್ಕೆ ಸಾಧ್ಯ ಅಂತ ಭಾವನೆ ಮತ್ತು ಇದೆ, ಅದೆರಡು ಒಟ್ಟಿಗೆ ಹೇಗೆ ಆಗ್ಲಿಕ್ಕೆ ಸಾಧ್ಯ?
ಕಾನೂನಿನಲ್ಲಿ ಭಾವನೆಗೆ ಎಕ್ಸ್ಕ್ಯೂಸ್ ಇದೆಯಾ ಅಂತ
ಆ ಸಂಪ್ರದಾಯ ಭಾವನೆ ಒಂದು ಕಡೆ ಇರ್ತದೆ, ಕಾನೂನು ಒಂದು ಕಡೆ.
ನೋಡಿ, ಅದು ಅಧಿಕ ಕಾನೂನನ್ನ ಕಾನೂನನ್ನ ಅಧಿಕಾರಿಗಳು, ನಾವು ಜನಪ್ರತಿನಿಧಿಗಳು, ಜನರು ಮತ್ತು ಜನರು ಮತ್ತು ಅಧಿಕಾರಿಗಳ ಮಧ್ಯದಲ್ಲಿ ಕೊಂಡಿಯಂತೆ ನಾವು ಕೆಲಸ ಮಾಡಬೇಕಾಗ್ತದೆ.
ಕಾನೂನು ಮುಖ್ಯವ ಭಾವನೆ ಮುಖ್ಯವ?
ಅವರ ನಿಲುವೇನು ಅಂತಂದು ಹೇಳಿ ಅಲ್ಲ, ವೇದವ್ಯಾಸ ಕಾಮತ್ರ ನಿಲುವೇನು ಅಂತ ಹೇಳಿ.
ಯಾರು ನಿಲುವು? ನಾವು ನಿಮ್ಮ ನಿಲುವು ಕೇಳ ನಿಮ್ಮ ನಿಲುವು ಕೇಳ್ತಾ ಇರೋದು. ಈಗ ಚೀಫ್ ಗೆಸ್ಟ್ ನೀವು ಫ್ಲೆಕ್ಸ್ ಫ್ಲೆಕ್ಸ್ ಹಾಕ್ಲಿಕ್ಕೆ ಉತ್ಸವಕ್ಕೆ ಬಿಡೋದು ಸರಿಯಾ ಅಥವಾ ಕಟ್ಟುನಿಟ್ಟು ಕಾನೂನು ಪಾಲನೆ ಮಾಡೋದು ಸರಿಯಾ?
ನಾವು ಹೇಳುವಂಥದ್ದು ನಾವು ಹೇಳುವಂಥದ್ದು ನಾವು ಇದು ದಸರಾ ಅಂತ ಹೇಳಿದರೆ ಅದೊಂದು ಉತ್ಸವ ಉತ್ಸವ ದಸರಾ ಎನ್ನುವಂಥದ್ದೊಂದು ಉತ್ಸವ, ಎಲ್ಲ ಒಂದು ಅದು ನಾಡ ಹಬ್ಬ ನಮ್ಮದು. ಆ ನಾಡ ಹಬ್ಬ ಜನರು ಎಲ್ಲರೂ ಖುಷಿ ಖುಷಿಯಿಂದ ಇರಬೇಕು, ಎಲ್ರಿಗೂ ಕೂಡ ಅದರ ಬಗ್ಗೆ ಮಾಹಿತಿ ಕೂಡ ಹೋಗಬೇಕಾಗ್ತದೆ. ವಾಹನಕ್ಕೆ, ಪಾದಚಾರಿಗಳಿಗೆ ಅಥವಾ ಯಾರಿಗೂ ಕೂಡ ತೊಂದರೆ ಆಗದಂಥ ರೀತಿಯಲ್ಲಿ ಅದನ್ನು ಫ್ಲೆಕ್ಸನ್ನು ನಾವು ಹಾಕುವಂಥದ್ದು ತಪ್ಪು ಅಂತ ನಾ ನಾವು ಹೇಳುವುದಿಲ್ಲ.
ಅಲ್ಲಿ
ನೀವು ಸರ್ಕಾರದ ಪರವಾಗಿ ಹೇಳ್ತಾ ಇದ್ದೀರಾ?
ನಾನು ನನ್ನ ಪಕ್ಷದ ಪರವಾಗಿ, ನಾನು ಸರ್ಕಾರದ ಪ್ರತಿನಿಧಿ ಅಲ್ಲ ಇಲ್ಲಿ, ನಾನು ಪಕ್ಷದ ವಕ್ತಾರನಾಗಿ.
ಈಗ
ಅಂದ್ರೆ ನಿಮ್ಮ ಪಕ್ಷದ ಸ್ಟ್ಯಾಂಡ ಇದು, ಒಂದು ವಾರ ಅಲೋ ಮಾಡಬೇಕು ಹಬ್ಬದ ಟೈಮಲ್ಲಿ ಅಂತ ಫ್ಲೆಕ್ಸ್.
ನಿಮ್ಮ ಪಕ್ಷದ ಸ್ಟ್ಯಾಂಡ್
ನಾವು ಪಕ್ಷದ ವತಿಯಿಂದ ನಾಡ ಹಬ್ಬವನ್ನು ಜನರ ಭಾವನೆಗೆ ಹೊಂದಿಕೊಂಡು ಯಾವುದೇ ತೊಂದರೆ ಆಗದಂಥ ರೀತಿಯಲ್ಲಿ ಹೋಗಬೇಕು ಅಂತ ನಾವು ಸಲಹೆ ಕೊಡುವಂಥದ್ದು ಅಧಿಕಾರಿಗಳಿಗೆ.
ಈ ಫ್ಲೆಕ್ಸ್ ಹಾಕ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟವಾದ ನಿಯಮಗಳಿದ್ದಾವೆ. ಎಲ್ಲ ಸರ್ಕಾರಗಳು ಸೇರಿ ನಾವು.
ನಾವೇ ಮಾಡಿಕೊಂಡ ನಿಯಮ.
ಜಾತಿಯಲ್ಲಿ ಯಾವುದಿದ್ರು ಅವರು ಏನು ಅವರು ನಾಮಿನೇಷನ್ ಹಾಕುವಂಥ ಸಂದರ್ಭದಲ್ಲಿ ಯಾವ ಕೋಟಾದಡಿಯಲ್ಲಿ ಅವರು ಅಲ್ಲಿಗೆ ಅಪ್ಲಿಕೇಶನ್ ಹಾಕಿದ್ರು ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. See, this is example, this is ಇದು ನೆಲದ ಕಾನೂನು, ಲಾ ಆಫ್ the land. ಅದಕ್ಕೆ ಈ ಕ್ರೈಸ್ತ, ಬ್ರಾಹ್ಮಣ, ಲಿಂಗಾಯತ, ಒಕ್ಕಲಿಗ, ದಲಿತ ಅಂತೇಳಿ ಈ ಕ್ರೈಸ್ತರಲ್ಲಿ ಅಲ್ಲಿ ಬರ್ತದೆ ಅಂತ ಹೇಳುವಾಗ ಈ ಕ್ರೈಸ್ತರನ್ನ ಏನು ಮತಾಂತರಗೊಂಡಿದ್ದಾರೆ ಅವರನ್ನು ಅದಕ್ಕೆ ಸೇರಿಸ್ಲಿಕ್ಕೋಸ್ಕರ ಹುನ್ನಾರ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥ ಬಿ ಜೆ ಪಿಯವರ ವಾದ ಇದೆಯಲ್ಲ, ಇದು ಜನರಿಗೆ ತಪ್ಪು ತಿಳುವಳಿಕೆ ಕೊಡುವಂಥದ್ದು. ನಮ್ಮ ನೆಲದ ಭಾರತ ದೇಶದ ಕಾನೂನು ಹೇಳುವಂಥ ವಿಚಾರ ಅದು. ನಿನ್ನ ಜಾತಿಯನ್ನು ನೀನು ಜಾತಿ, ಅದು ನಿನ್ನ ಬಳುವಳಿಯಾಗಿ ನಿನ್ನ ರಕ್ತದಲ್ಲಿ ಬರುವಂಥದ್ದು.
ಸರ್, ನಿಮ್ಮ
ನಾನು ಬಿಲ್ಲವಾದರೆ ಅದು ಬಿಲ್ಲವ ನನ್ನ ರಕ್ತದಲ್ಲಿ ಬರ್ತಾ ಹೋಗ್ತದೆ ಅದು.
ನಮ್ಮ ನೆಲದ.